ಗಾಯ್ಸ್, ಇವಾಗ ನಾವು ಮಾಣಿಯಿಂದ ಮಂಗಳೂರಿಗೆ ಹೋಗ್ತಾ ಇದ್ದೀವಿ, ಊಟ ಎಲ್ಲ ಮುಗಿಸ್ಕೊಂಡು. ಗಾಯ್ಸ್, ಇವಾಗ ನಾವಿರೋದು ಕಲ್ಲಡ್ಕ. ನೋಡ್ಬೋದು ನೀವು ಯಾವ ಥರ ಧೂಳಿದೆ ಅಂತ. ಅಂಕು ಡೊಂಕು ರೋಡು ನೋಡು ಡಕ್ಕ ಜೈ ಲಕ್ಕಡೈ. ಇಲ್ಲಿ ಮಳೆ ಬಂದರೆ ಅಷ್ಟೇ, ಮುಗೀತು, ಮತ್ತೆ ಗದ್ದೆನೆ. ಹೋಗಂಗಿಲ್ಲ, ಬರಂಗಿಲ್ಲ, ಗಾಡಿ ತೊಳೆದು ಬರೋದು ವೇಸ್ಟು. ಮತ್ತೊಂದು, ಇಲ್ಲಿ ಈ ಒಂದು ರೋಡಲ್ಲಿ ಹೋಗುವವರಿಗೆ ತಿಂಗಳಿಗೆ ಒಂದು ಮೇಂಟೆನೆನ್ಸಿಗೆ ಒಂದು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಸೊ ಇಲ್ಲಿ ಹೋದ ಗಾಡಿಗಳೆಲ್ಲ ಗುಜಿರಿ ಆಗ್ತದೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡ್ಬೋದು ನೋಡಿ, flyover almost electronic city, Bengaluru electronic city flyover ಥರ ಇದೆ. ಇದೇನಾದರೂ ಕರೆಕ್ಟಾಗಿ ಆದರೆ ಅಡಿಪೊಳಿ ರೋಡು, ಕಲ್ಲಡ್ಕ ಮಾತ್ರ ಹೈ ಲೆವೆಲ್ ಸಿಟಿ ಆಗುತ್ತೆ. ನಿಮಗೆ ಬೆಂಗಳೂರು ಟು ಮಂಗಳೂರು ಹೋಗ್ಬೇಕಾದ್ರೆ ಈ ಕಲ್ಲಡ್ಕ ಅನ್ನೋ ಪ್ಲೇಸ್ ಸಿಗುತ್ತೆ ನೋಡಿ. ರೋಡುಗಳೆಲ್ಲ ತೋಡುಗಳಾಗಿವೆ, ನಕ್ಕ ನೈ ನೈ ನೈ, ರೋಡುಗಳೆಲ್ಲ ತೋಡುಗಳಾಗಿವೆ. ಇದು ರೆಡಿ ಆಗಬೇಕು. ಇದು ರೆಡಿ ಆಗದಿದ್ರೆ ಇಲ್ಲಿ ಮಳೆ ಏನಾದರೂ ಇವಾಗ ಬಂದರೆ ಅಷ್ಟೇ, ಫುಲ್ಲು ಕೆಸರು ಕೆಸರು ಗದ್ದೆ ಓಟ. ಅಣ್ಣ ಅಣ್ಣ ಅಣ್ಣಂದ್ರು ಹೆಲ್ಮೆಟ್ ಹಾಕದೆ ಹೋಗ್ತಾವ್ರೆ. ನಿಮಗೆ ನಾನು ಆಕ್ಸಿಡೆಂಟ್ ಆದ ಒಂದು ಪ್ಲೇಸನ್ನು ತೋರಿಸ್ತೇನೆ. ನನ್ನದು ಒಂದು ಗಾಡಿ ಸುಮಾರು ಒಂದು 3 ವರ್ಷಗಳ ಹಿಂದೆ ಆಕ್ಸಿಡೆಂಟ್ ಆಗಿ ಟೋಟಲ್ ಲಾಸ್ ಆಗಿತ್ತು. ಇದು ನೋಡಿ, ಕಲ್ಲಡ್ಕದ ರಾಮ ಮಂದಿರ. ಸ್ವಾಮಿ ದೇವರೇ, ಜೈ ಶ್ರೀರಾಮ್. ಸೊ ಕಲ್ಲಡ್ಕದ ರೋಡ್ ಅಂದರೆ ಈ ಥರ ಇದೆ. ಇಲ್ಲಿ ಮಳೆ ಬಂದರೆ ಸ್ವಲ್ಪ ತೊಂದರೆ, ಇಲ್ಲ ಇದ್ರೆ ಪರವಾಗಿಲ್ಲ. ನಾನು ಸ್ವಲ್ಪ ರೋಡೆಲ್ಲ ನೀಟಾಗಿ ಮಾಡಿದಿದ್ರೆ ಹೋಗೋರಿಗೆ ಸ್ವಲ್ಪ ಚೆನ್ನಾಗಿರ್ತಿತ್ತು. ಸೊ ಇನ್ನು ಮಾಡ್ಬೋದು. ಫ್ಲೈಓವರ್ ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿ, ಕಂಪ್ಲೀಟ್ ಆಗಿಲ್ಲ, ರೆಡಿ ಮಾಡಿ ಇಟ್ಟಿದ್ದಾರೆ, ಮೇಲ್ಗಡೆ ಬಾಕಿ ಇದೆ. ಸೊ ಈ ಧೂಳಲ್ಲಿ ಕ್ಯಾಮ್ರಾ ಎಲ್ಲ ಲಗಡಿ ಹೋಗುತ್ತಂತ ನನ್ನ ಭಾವನೆ. ಒಳಗಿಂದ ಹೋಗುವ ಹೋಗುವ. ಜೈ ಜವಾನ್ ಜೈ ಜಕ್ಕಮ್ಮ. ಈ ಮೋಟೋ ವ್ಲಾಗ್ ಮಾಡಬೇಕಾದ್ರೆ ಇದು ಇದರಲ್ಲಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿದ್ರೆ ಬೇಜನ್ ಹೈ ಲೆವೆಲಲ್ಲಿ ಸೈಜ್ ಬರುತ್ತೆ ಇದ್ರದ್ದು ವೀಡಿಯೋದು. ಸೊ ಅದನ್ನು ಸಿಸ್ಟಮ್ಗೆ ಹಾಕಿ ರೆಂಡರಿಂಗ್ ಮಾಡಬೇಕಾದ್ರೆ ಸೊ ಟೈಮ್ ಹಿಡಿಯುತ್ತೆ. ಭಾರತ ಸರ್ಕಾರ K 25 MD 2656. ಯಬ್ಬು, ಎಲ್ಲಿ ಗಾಡಿ ಓವರ್ಟೇಕ್ ಮಾಡಿದ್ರೆ ಬೈತಾರೆ. ನೋಡಿ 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 ನೋಡಿ, ಆ ಡಿಂಕ್ ಚಕ್ ಡಿಂಕ್ ಚಕ್. ನಿಮಗೆ ನಾನೊಂದು ತೋರಿಸ್ತೇನೆ ಇವತ್ತು. ಸಹ್ಯಾದ್ರಿಯಲ್ಲಿ ಒಂದು ಗಾಡಿ BMW ಹೊತ್ತಿ ಉರಿದಂತೆ. ಯಬ್ಬಾ, ಹೈಕ್ ಗಾಡಿ ಎಲ್ಲ ಲಗಾಡಿ ಮಾರೆ, ಅದೇ ಬೇಜಾರಾಗುದು ನನಗೆ, ಸತ್ಯ ಹೇಳುದು.
ಗಾಯ್ಸ್, ಬೂಸ್ಟ್ ಆಗಿರೋದು ಯಾವುದೋ ಲಾಟ್ವುಡ್ ಗಾಡಿ ಅಲ್ಲ, BMW. ಇವತ್ತು ಬೆಳಗ್ಗೆ ಆಗಿರೋದ್ರಂತ ಸುದ್ದಿ. ಓನರ್ ಕಣ್ಮುಂದೆನೇ ಸುಟ್ಟೋಗೋಯ್ತು. ಟರ್ಬೋ ಬ್ಲಾಸ್ಟ್ ಆಗಕ್ಕೆ ಓನರ್ ಕಣ್ಮುಂದೆನೇ ಸುಟ್ಟು ಕರ್ಕಲಾಗೋಯ್ತು. ಟರ್ಬೋ ಬ್ಲಾಸ್ಟ್ ಆಗೋಕ್ಕೆ ಆಪ್ಷನ್ ಇಲ್ಲ. ಸೊ ವೈರಿಂಗಲ್ಲೆಲ್ಲೋ ಶಾರ್ಟ್ ಸರ್ಕ್ಯೂಟ್ ಆಗಿ ಬ್ಲಾಸ್ಟ್ ಬರ್ನ್ ಆಗಿರೋದು. ಪ್ರತಿಯೊಂದು ಪೀಸಿಂದ ಹಿಡಿದು ಇದು ವಿ ಟೈಪ್ ಇಂಜಿನ್ ಆಗಿರಬೇಕು, ಇಲ್ಲ 4 cylinder engine. 1 2 3 4, 1 2 3 4, 4 cylinder ಅಷ್ಟೇ. ಯಾವುದು ಉಳಿದಿಲ್ಲ, ಪ್ರತಿಯೊಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಫ್ಯೂಯಲು ಟಚ್ ಆಗಿದೆ, ಬರ್ನಾಗಿ ಹೋಗಿದೆ. ಗಾಡೀಲಿ ಉರಿಯುವಂಥದ್ದು ಎರಡು ಆಪ್ಷನ್ ಇರೋದು, ಒಂದು ಪೇಂಟು, ಪೇಂಟಿಗೆ ಟಚ್ ಆದರೂ ಅಷ್ಟೇ ಗಾಡಿ ಒತ್ತುರ್ದೋಗುತ್ತೆ. ಪಿನ್ ಟು ಪಿನ್ ಏನೂ ಇಲ್ಲ, ಬರೀ ಕಬ್ಬಣ ಮಾತ್ರ ಉಳಿದಿದೆ. ಓಡೋಣ, ಓಡ್ಬಿಡೋಣ, ಇನ್ನೂ ನಿಂತರೆ ಆಗಲ್ಲ. ಸೊ ಅದರಲ್ಲಿ ಏನೂ ಇಲ್ಲ, ಪಿನ್ ಟು ಪಿನ್ ಕಬ್ಬಣ ಬಿಟ್ಟರೆ ಬೇರೆ ಏನೂ ಇಲ್ಲ, ಫುಲ್ಲು ಬರ್ನಾಗಿ ಹೋಗಿದೆ. ಅದನ್ನು ನೋಡ್ಕೊಳ್ಳೋಕ್ಕೂ ಏನೂ ಇಲ್ಲ. ಓನರ್ ಕಣ್ಮುಂದೆನೇ ಫುಲ್ಲು ಬರ್ನಾಗೋಯ್ತಂತೆ ಬೆಳಗ್ಗೆ. ಸೊ ಮಂಗ್ಳೂರಿಗೆ ಹೋಗ್ತಿದ್ದೆ, ಅದನ್ನು ತೋರಿಸಿದ್ದೀನಿ. ಓಡೋಣ.